ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ಲಿಂಗಾಯತರ ಬೆಂಬಲ ಕಾಂಗ್ರೆಸ್ ಕಡೆಗೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿಯ ಊಹಾಪೋಹಕ್ಕೆ ತೆರೆ ಎಳೆದ ಲಿಂಗಾಯತ ಮುಖಂಡರು. ಹುಕ್ಕೇರಿ ಪಟ್ಟಣದ ಹೊರವಲಯದ ರವದಿ ಫಾರ್ಮ್ ಹೌಸ್ನಲ್ಲಿ ನಡೆದ ಚಿಕ್ಕೋಡಿ, ರಾಯಬಾಗ್, ಹುಕ್ಕೇರಿ, ಯಮಕನಮರಡಿ, ಸಂಕೇಶ್ವರದ ಹಿರಿಯ ಲಿಂಗಾಯತ ಮುಖಂಡರ ಸಭೆ ಜರುಗಿತು. ಲಿಂಗಾಯತ ಸಮಾಜದ ಹಿರಿಯರಾದ ಮಾಜಿ ಸಚಿವ ಎ ಬಿ ಪಾಟೀಲ್ ನೇತೃತ್ವದಲ್ಲಿ ವೀರಶೈವ ಲಿಂಗಾಯತ ಒಳಪಂಗಡಗಳ ಮುಖಂಡರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಮಾಜಿ ಸಚಿವ ಎ ಬಿ ಪಾಟೀಲ್, ಶಶಿಕಾಂತ್ ನಾಯ್ಕ್ ಹಾಗೂ ಲಿಂಗಾಯತ ಸಮಾಜದ ಮುಖಂಡರು ಮಾತನಾಡಿ, ಕರ್ನಾಟಕದಲ್ಲಿಯ ವೀರಶೈವ ಲಿಂಗಾಯತ ಸಮುದಾಯವನ್ನು ಬಿಜೆಪಿ ಅವಮಾನಿಸಿದೆ. ಬಿಜೆಪಿಗೆ ಲಿಂಗಾಯತರ ಅಗತ್ಯವಿಲ್ಲವೆಂದು ಈ ಹಿಂದೆ ಬಿಜೆಪಿಯ ಸಂತೋಷ್ ಜಿ ಮಾತನಾಡಿದ್ದರು. ಬಿಜೆಪಿ ಪಕ್ಷಕ್ಕೆ ಲಿಂಗಾಯತರ ಅಗತ್ಯವಿಲ್ಲವಿದ್ದರೆ ಲಿಂಗಾಯತರಿಗೂ ಬಿಜೆಪಿ ಬೇಕಿಲ್ಲ. ನಮಗೆ ಕಾಂಗ್ರೆಸ್ ಸರ್ಕಾರ ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಹಾಗೂ ನಮ್ಮ ಸಮಾಜಕ್ಕೆ ಕೊಡುಗೆ ಬಹಳಷ್ಟು ಇದೆ. ಈ ನಿಟ್ಟಿನಲ್ಲಿ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಗೆ ನಮ್ಮ ಬೆಂಬಲ ಎಂದು ಜಿಲ್ಲಾ ಎಲ್ಲ ಹಿರಿಯ ಮುಖಂಡರು ಒಕ್ಕೊರಲಿನಿಂದ ಬೆಂಬಲಿಸಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ, ರಾಯಬಾಗ್, ಹುಕ್ಕೇರಿ, ಯಮಕನಮರಡಿ, ಸಂಕೇಶ್ವರದ ಲಿಂಗಾಯತ ಸಮಾಜದ ಒಳಪಂಗಡದ ಎಲ್ಲ ಮುಖಂಡರು, ಹಿರಿಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಯಾವ ನಮ್ಮ ಮಠಾಧೀಶರ ಯಾವ ಪಕ್ಷದ ಬದ್ದಲೂ ಬೆಂಬಲ ಘೋಷಣೆ ಮಾಡಿಲ್ಲ. ಅವರ ತೀರ್ಮಾನವನ್ನ ನಮ್ಮ ಸಮಾಜಕ್ಕನ್ನ ಬಿಟ್ಟಿದ್ದಾರೆ. ಸಮಾಜದ ನಮ್ಮ ಗುರುಗಳನ್ನ ಈ ಸಂದರ್ಭದಾಗ ಹೆಸರು ಕೆಡಿಸುವಂತ ಪ್ರಯತ್ನ ನಡೆದೈತಿ. ಮಂದೆಲ್ಲ ಒಂದ ಕಲ್ಲಿಗೆ ಎರಡು ಹಣ್ಣು ಒಗೆದ್ರೆ ಬಿಜೆಪಿ ಅವರು ಒಂದ ಕಲ್ಲಿಗೆ ಹತ್ತು ಹಣ್ಣು ಒಗೆಯುವಂತ ಬುದ್ಧಿವಂತರು ಅವ್ರು, ತಮ್ಗೆಲ್ಲರಿಗೂ ಗೊತ್ತಿರಲಿ. ಸಮಾಜಕ್ಕ ಸಮಾಜ ತಂದು ಬಂದ ಟೈಮ್ದಾಗ ನಮ್ಮ ಜೊತೆ ಯಾರು ನಿಂತಿದ್ದಾರೆ ಅನ್ನೋದು ನಾವು ಸ್ವಲ್ಪ ಸಮಾಧಾನದಿಂದ ಕೂತು ಅಭ್ಯಾಸ ಮಾಡ್ಬೇಕು. ನಾವು ಬಿಜೆಪಿಯಲ್ಲಿರುವಂತ ಲಿಂಗಾಯತ ಸಮಾಜದ ಮುಖಂಡರಿಗೆ ಯಾವ ರೀತಿಯ ಮಾನ ಸನ್ಮಾನಗಳು ಬಿಜೆಪಿಯಲ್ಲಿ ನಡೀತಾ ಇದೆ ಅನ್ನೋದನ್ನ ಮೀಡಿಯಾಗಳಲ್ಲಿ ನೋಡ್ರಿ. ಹಿಂದೆ ಹಿಂದೆ ಹೋಗೋದು ಸ್ವಲ್ಪ ಸ್ವಲ್ಪ ಒಂದು ಆರು ತಿಂಗಳು ವರ್ಷ ಹಿಂದೆ ಹೋಗೋದು. ಈಗ ಎಲ್ಲರೂ ಮಾಯ ಮಾಡಿದಾರೆ ಈಗ. ಯಾಕಂದ್ರೆ ಈ ಕ್ಷೇತ್ರದಾಗ ನಾವ ಚಿಕ್ಕೋಡಿ ಕ್ಷೇತ್ರದಾಗ ಬಲಿಷ್ಠವಾದ ಒಂದು ಸಮುದಾಯ ಯಾವ್ದಾರು ಇದ್ರೆ ಅದು ನಮ್ಮದು ಲಿಂಗಾಯತ ಸಮುದಾಯನ ಇಲ್ಲಿ ಬಲಿಷ್ಠ ಐತಿ ಚಿಕ್ಕೋಡಿ ಸ ಲೋಕಸಭಾ ಕ್ಷೇತ್ರದಾಗ. ನಾವು.
ಸನ್ಮಾನ್ಯ ಎ ಬಿ ಪಾಟೀಲ್ ಸಾಹೇಬ್ ಅಂತವ್ರು ಸಿಕ್ಕಾರ ಅಂದ್ರೆ ನಿಮ್ಮೆಲ್ಲ ಪುಣ್ಯ ಅಂತ ನಾನು ಬಯಸಿದ್ದೇನೆ. ಯಾಕಂದ್ರೆ ನಮ್ಮ ಜಿಲ್ಲಾ ಒಳಗೆ ಬರ್ರಿ ನೀವು, ಧಾರವಾಡ ಜಿಲ್ಲಾ ಒಳಗೆ ಹಿರಿಯರ ಇಲ್ಲ, ಎಲ್ಲರೂ ಲೀಡರ್, ಎಲ್ಲರೂ. ನನಗೂ ಈಗ ಐವತ್ತೆರಡು ವಯಸ್ಸು ನಡೀತದೆ, ಎಲ್ಲರೂ ಐವತ್ತೆರಡು ವರ್ಷದವ್ರ, ಮಂತ್ರಿಗಳಾರ, ಎಮ್ ಎಲ್ ಎಗಳಾರ, ಎಲ್ಲರೂ ಅದಾರ. ಹಿರಿಯರು ಒಬ್ರು ಇದ್ರ ಅಂತಂದ್ರೆ ಅದಕ್ಕೊಂದು ಗೌರವ ಇರ್ತೈತೆ, ಘನತೆ ಇರ್ತೈತೆ. ಮತ್ತು ಅವ್ರನ್ನ ನೀವು ಲೀಡರ್ ಮಾಡಿದಾಗ ನಿಮ್ಮ ಮನೆ ಭಾಗಕ್ಕೆ ಲೀಡರ್ಶಿಪ್ ಬರ್ತೈತೆ. ಅಂಥವ್ರನ್ನ ಲೀಡರ್ ಮಾಡದೆ ಹೋದಾಗ ನಾವು ನಾವು ಲೀಡರ್ ಕೇಳಿದ್ರೆ ಆಗಂಗಿಲ್ಲ, ಸಾಧ್ಯತೆ ಇಲ್ಲ ಅದು. ಯಾಕಂದ್ರೆ ಕಾಂಪಿಟೇಷನ್.
ಇದನ್ನ ಅರ್ಥ ಮಾಡ್ಕೊಳ್ಬೇಕು ನಾವು. ಬಿಡ್ರಿಲ್ಲ ಎಲ್ಲ, ನೀವು ದೊಡ್ಡವರ, ನೀವು ದೊಡ್ಡವರಾದ್ರೆ ಸಮಾಜ ದೊಡ್ಡದಾಕೈತಿ. ಅದನ್ನೆಲ್ಲ ಬಿಟ್ಟು ಎಷ್ಟು ಸಣ್ಣತನ ಅದ. ನನಗೆ ಅವ್ ಮಾಡ್ಲಿಲ್ಲ, ನಿನಗೆ ಅವ್ ಮಾಡ್ಲಿಲ್ಲ, ಏನ್ ಯಾರೇನ್ ಮಾಡಿ ನಿಮ್ ತಾಕತ್ತು. ನಮ್ಗೆ ಯಾರು ಮಾಡ್ಯಾರ? ನಾವೆಲ್ಲ ಸ್ವಂತ ಶಕ್ತಿ ಮೇಲೆ ಬಂದ ಬಲದ ಮೇಲೆ. ಅದಕ್ಕೆ ಬಹಳ ವಿಚಾರ ಮಾಡೋದು ಬೇಡ. ದಯವಿಟ್ಟು ಕಾಂಗ್ರೆಸ್ ಇವತ್ತು ಬಸವಣ್ಣ ಋಷಿಗೆ ಲಿಂಗಾಯತರ ಸಲುವಾಗಿ ಹೋರಾಟ ನಾವು ಮಾಡಿದೆವು. ನಾನು ಜಾಮದಾರ್ ಸಾಹೇಬರು ಹುಬ್ಬಳ್ಳಿ ಲಕ್ಷಾಂತರ ಜನ ಕೂರಿಸಿ ಲಿಂಗಾಯತ ಧರ್ಮ ಒಂದೇ, ನಮ್ದು ಸೆಪರೇಟ್ ಧರ್ಮ, ನಮ್ಮದು ಹಿಂದೂ ಅಲ್ಲ ಅಂತ ಹೋರಾಟ ಮಾಡಿದೆವು ನಾವು. ಕರ್ನಾಟಕ ರಾಜ್ಯದಿಂದ ಎಲ್ಲಾ ಒಳಪಂಗಡಗಳು ಕೂಡಿ ರಾಜ್ಯ ಸರ್ಕಾರದಿಂದ ರೆಕಮೆಂಡೇಶನ್ ಮಾಡಿ ಕೇಂದ್ರ ಸರ್ಕಾರ ಕಳಿಸಿಕೊಟ್ಟಿದ್ರು. ನಾವು ಒ ಬಿ ಸಿ ರೆಕಮೆಂಡ್ ಮಾಡಿದ್ವಿ. ಯಾಕೆ ಮಾಡ್ಲಿಲ್ಲ ಬಿಜೆಪಿ ಅವರು? ಇದೇ ಸಿದ್ದರಾಮಯ್ಯ ಕಳಿಸಿಕೊಟ್ಟಿದ್ರಲ್ಲ, ಹೌದಲ್ಲ ಶೇಖರ್? ಹತ್ತು ಲಕ್ಷ ಜನ ಕೂರಿಸಿದ್ದು ಹುಬ್ಬಳ್ಳಿಯಾಗ, ಎಲ್ಲಾ ಲಿಂಗಾಯತ ಒಳ ಒಳಪಂಗಡಗಳು ಕೊಡ್ಕೊಂಡು. ನಾವಾದ್ರೆ ಇವತ್ತು ಇದು ಜೈನರಿಗೆ ಕೊಟ್ಟಾರ. ಆದ್ರೆ ಈ ಅಖಿಲ ಭಾರತ ಮಟ್ಟದಲ್ಲಿ ನಾವು ಲಿಂಗಾಯತರು ಅಲ್ಪಸಂಖ್ಯಾತರು. ಎಲ್ಲಿ? ಮಹಾರಾಷ್ಟ್ರ ಕೆಲವೊಂದು ಭಾಗ, ಆಂಧ್ರದಲ್ಲಿ ಕೆಲವೊಂದು ಭಾಗ, ಕೇರಳದಲ್ಲಿ ಕೆಲವೊಂದು ಭಾಗ, ಅಷ್ಟೇ ಲಿಂಗಾಯತರು ನಾವು. ರಾಷ್ಟ್ರ ಮಟ್ಟದಲ್ಲಿ ನಾವು ಅಲ್ಪಸಂಖ್ಯಾತರು. ಅಲ್ಪಸಂಖ್ಯಾತರು ನಮ್ಗೆ ಕೊಡಲೇಬೇಕಂತ ಒಂದು ಹೋರಾಟ ನಾವು ಇದನ್ನು ಹೋರಾಟ ಮಾಡೋಣ. ಅಲ್ಪಸಂಖ್ಯಾತರು ನಮಗೆ ಮಾನ್ಯತೆ ರಾಷ್ಟ್ರ ಮಟ್ಟದಲ್ಲಿ ಸಿಕ್ಕರೆ ನಮ್ಮ ಹುಡುಗರು ನೌಕರಿ, ಏನ್ ನನಗೆ ನೌಕರಿ ಹತ್ತೋದೈತಿ, ಏನ್ ನನ್ನ ಮಕ್ಕಳಿಗೆ ನೌಕರಿ ಬೇಕಾಗೈತಿ, ಅರೆ ನಿಮ್ಮ ಮಕ್ಕಳಿಗೆ ಒಕ್ಕಟ್ಟಿನಿಂದ ನೀವು ಒಕ್ಕಟ್ಟಾಗಿರೋ ಲಿಂಗಾಯತ ಹುಕ್ಕೇರಿ ಕ್ಷೇತ್ರದಾಗ ಯಾವ ನಿಮ್ಮ ಮನೆ ಬಂದು ನಿಮ್ಮ ಬಾಗಿಲಿಗೆ ಬರ್ತಾರೆ. ಅದನ್ನೆಲ್ಲ ಬಿಟ್ಟು.
ಸಣ್ಣ ದುಡ್ಡಿಲ್ಲ, ಸಂಜೆ ಹೋಗುದು, ಸಂಜೆ ದುಡ್ಡು.
ಅಂತ ಹಂತದೊಳಗೆ ತಾವೆಲ್ಲ ಬಂದಿದ್ದೀರಿ. ನನಗೂ ಕೂಡ ಅನಿಸ್ತದೆ ಇವತ್ತ ಸಾಹೇಬರು ತಾವು ಎಲ್ಲರೂ ಕುಡ್ಕೊಂಡು ಇವತ್ತು ನಾವು ಒಂದು ಒಂದು ಪಾರ್ಟಿದೊಳಗೆ ಕೆಲಸ ಮಾಡಾಕತ್ತೇವೆ. ಇವತ್ತು ಹಂಡ್ರೆಡ್ ಪರ್ಸೆಂಟ್ ಇವತ್ತ ನಮ್ಮ ಜಿಲ್ಲೆದೊಳಗೆ ನಮ್ಮ ಸಮಾಜದವ್ರು ಹೆಚ್ಚಿನ ಹೆಚ್ಚು ಇದ್ರೊಳಗೆ ಇವತ್ತ ಪ್ರಿಯಾಂಕಾ ಅವ್ರಿಗೆ ಆಶೀರ್ವಾದ ಮಾಡ್ತಕ್ಕಂಥದ್ದು ನನಗೆ ಬೇರೆ ಬೇರೆ ಕಡೆ ಹೋದಲ್ಲಿ ಯಾವಾಗ ಗೊತ್ತಾಗ್ಯದ. ಇವತ್ತ ನಾವೆಲ್ಲರೂ ಕುಡ್ಕೊಂಡು ನಮ್ಮ ತಾಲೂಕಿನವ್ರು ಅದು ಮಾಡ್ರ ಇವತ್ತ ಅನುಕೂಲ ಆಗ್ತದ. ಈ ಸಲ ತಾಲೂಕಿನೊಳಗ ಹೆಚ್ಚಿಗೆ ಇವತ್ತು ಲೀಡ್ ಕೊಡ್ತಕ್ಕಂಥ ಕೆಲಸ ನಮ್ಮ ತಾಲೂಕಿನವ್ರು ತಾವೆಲ್ಲ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಂಡ.